ಗ್ರಾಮ ಪಂಚಾಯಿತಿಗೆ ಯಾವ ನಿಯಮದಂತೆ ವಿವೇಚನಾತ್ಮಕ ಅನುದಾನವನ್ನು ಸರ್ಕಾರವು ಬಿಡುಗಡೆ ಮಾಡಲು ಅವಕಾಶವಿದೆ? ಕರ್ನಾಟಕ ಪಂಚಾಯತ್ ಅಧಿನಿಯಮ 1993ರ ಪ್ರಕರಣ 208. ಗ್ರಾಮ ಪಂಚಾಯಿತಿಯ ಆಸ್ತಿಗಳನ್ನು ಎಷ್ಟು ವರ್ಷಗಳ ಮೀರಿದ ಅವಧಿಗೆ ಗುತ್ತಿಗೆಗೆ ನೀಡುವಂತಿಲ್ಲ? 5 ವರ್ಷಗಳಿಗೆ ಮೀರಿದ ಅವಧಿಗೆ ಗುತ್ತಿಗೆಗೆ ನೀಡುವಂತಿಲ್ಲ. ಗ್ರಾಮ ಪಂಚಾಯಿತಿಯ ಆಸ್ತಿಗಳನ್ನು ಯಾರು ವಾರ್ಷಿಕವಾಗಿ ತಪಾಸಣೆ ನಡೆಸುತ್ತಾರೆ? ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಪಂಚಾಯತ್ ರಾಜ್ ಅಧಿನಿಯಮದ ಯಾವ ಪ್ರಕರಣವು ಗ್ರಾಮ ಪಂಚಾಯಿತಿ ನಿಧಿಯನ್ನು ಮತ್ತು ಸ್ವತ್ತನ್ನು ಬಳಸುವುದರ ಬಗ್ಗೆ ತಿಳಿಸುತ್ತದೆ? ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕರಣ 213. ಗ್ರಾಮ ಪಂಚಾಯಿತಿಗೆ ಯಾರ ಅನುಮತಿ ಪಡೆದು ತನ್ನ ಸ್ಥಿರ ಆಸ್ತಿಯನ್ನು ಗುತ್ತಿಗೆ, ಮಾರಾಟ, ಹಸ್ತಾಂತರ ಮಾಡಬಹುದು? ತಾಲೂಕು ಪಂಚಾಯಿತಿಯ ಅನುಮತಿ ಪಡೆದು. ಜಿಲ್ಲಾ ಯೋಜನಾ ಸಮಿತಿಗೆ ಯಾರು ಅಧ್ಯಕ್ಷರಾಗಿರುತ್ತಾರೆ? ಜಿಲ್ಲಾ ಮುಖ್ಯ ಕೇಂದ್ರದ ನಗರಸಭೆ ಅಧ್ಯಕ್ಷರು, ಮಹಾಪೌರರು. ಜಿಲ್ಲಾ ಯೋಜನಾ ಸಮಿತಿಗೆ ಯಾರು ಕಾರ್ಯದರ್ಶಿಗಳಾಗಿರುತ್ತಾರೆ? ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಜಿಲ್ಲಾ ಯೋಜನಾ ಸಮಿತಿಗೆ ಯಾರು ಸದಸ್ಯರಾಗಿರುತ್ತಾರೆ? ಜಿಲ್ಲೆಯ ಸಂಸತ್ ಸದಸ್ಯರು, ಜಿಲ್ಲೆಯ ಶಾಸನಸಭೆಯ ಸದಸ್ಯರು, 80%ಕ್ಕಿಂತ ಕಡಿಮೆ ಇಲ್ಲದಂತೆ ಜಿಲ್ಲಾ ಪಂಚಾಯಿತಿ ಮತ್ತು ಪುರ ನಗರ ಚುನಾಯಿತ ಸದಸ್ಯರು. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂಬಂಧಿಸಿದ 73ನೇ ತಿದ್ದುಪಡಿಯು ಯಾವಾಗ ಜಾರಿಗೆ ಬಂದಿತು? ದಿನಾಂಕ 24-4-1993ರಂದು ಸಂವಿಧಾನದ 73ನೇ ತಿದ್ದುಪಡಿ ಜಾರಿಗೆ ಬಂದಿತು. 73ನೇ ಸಂವಿಧಾನ ತಿದ್ದುಪಡಿ ತಂದ ಸಮಯದಲ್ಲಿ ಕೇಂದ್ರದಲ್ಲಿ ಯಾರು ಪ್ರಧಾನಿಯಾಗಿದ್ದರು? PV. Narasimha Rao.
73ನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಪಂಚಾಯ್ತಿ ಸಂಸ್ಥೆಗಳ ಸಂಬಂಧ ಏನನ್ನು ಹೊಸದಾಗಿ ಸೇರಿಸಲಾಗಿದೆ? 73ನೇ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಹೊಸದಾಗಿ ಭಾಗ 9ನ್ನು, 16 ಹೊಸ ವಿಧಿಗಳನ್ನು ಮತ್ತು 11ನೇ ಪರಿಚ್ಛೇದವನ್ನು 29 ವಿಷಯಗಳನ್ನು ಒಳಗೊಂಡು ಸೇರಿಸಲಾಗಿದೆ. 73ನೇ ಸಂವಿಧಾನ ತಿದ್ದುಪಡಿಯು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಎಷ್ಟು ಹಂತಗಳಾಗಿ ಜಾರಿಗೊಳಿಸಲು ತಿಳಿಸಲಾಗಿದೆ? ಪಂಚಾಯತ್ ರಾಜ್ ವ್ಯವಸ್ಥೆಯು ಮೂರು ಹಂತಗಳಲ್ಲಿರಬೇಕು. 20 ಲಕ್ಷಗಳಿಗಿಂತ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳಿಗೆ ಎರಡು ಹಂತದ ವ್ಯವಸ್ಥೆ.